ಜಿಲ್ಲಾ ಮಟ್ಟದ ಜನಪದ ತ್ರಿಪದಿಗಳ ಗುಂಪು ಗಾಯನ ಸ್ಪರ್ಧೆ ಫೆಬ್ರವರಿ ಎಂಟರ ಬೆಳಗ್ಗೆ ಹತ್ತು ಗಂಟೆಯಿಂದ ಶಿರಸಿ ನಗರದ ರಂಗಧಾಮದಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮ ಸಂಯೋಜಿಸಿದ ಪ್ರಜ್ವಲ ಟ್ರಸ್ಟ್ನ ಮುಖ್ಯಸ್ಥೆ ಬಿಂದು ಹೆಗಡೆ ತಿಳಿಸಿದ್ದಾರೆ. ಅವರು ಪ್ರಜ್ವಲೋತ್ಸವ ಎರಡರ ಭಾಗವಾಗಿ ಜನಸಂಪದ ಕಾರ್ಯಕ್ರಮವಾಗಿ ಇದನ್ನು ನಡೆಸುತ್ತಿದ್ದೇವೆ. ಹದಿನೆಂಟು ವರ್ಷ ಮೇಲ್ಪಟ್ಟ ಉತ್ತರ ಕನ್ನಡ ಜಿಲ್ಲೆಯವರಿಗಾಗಿ ಅವಕಾಶ ನೀಡಲಾಗಿದೆ. ಪ್ರತಿ ಗುಂಪಿಗೆ ನಾನೂರು ರೂಪಾಯಿ ಪ್ರವೇಶಧನ ಕೂಡ ನಿಗದಿ ಮಾಡಲಾಗಿದೆ ಎಂದರು. ಪ್ರಥಮ ಬಹುಮಾನ ಎಂಟು, ದ್ವಿತೀಯ ಬಹುಮಾನ ಆರು ಹಾಗೂ ತೃತೀಯ ಬಹುಮಾನ ನಾಲ್ಕು ಮತ್ತು ಪ್ರೋತ್ಸಾಹಕವಾಗಿ ಎರಡು ಸಾವಿರ ರೂಪಾಯಿ ನೀಡಲಾಗುತ್ತದೆ. ಒಂದು ಗುಂಪಿನಲ್ಲಿ ನಾಲ್ಕರಿಂದ ಆರು ಜನ ಇರಬಹುದು. ಪದ್ಯ ಮೂಲ ಜನಪದ ತ್ರಿಪದಿ ಆಗಿರಬೇಕು. ಯಾವುದೇ ವ್ಯಕ್ತಿ ರಚನೆ, ಕ್ಯಾಸೆಟ್, ಸಿನಿಮಾ ಧಾಟಿಗೆ ಅವಕಾಶ ಇಲ್ಲ. ಪ್ರತಿ ಗುಂಪಿಗೆ ಗರಿಷ್ಠ ಹತ್ತು ತ್ರಿಪದಿ ಹಾಡುವ ಹಾಗೂ ಐದು ನಿಮಿಷದ ಅವಕಾಶ ನೀಡಲಾಗುತ್ತದೆ. ಅಗತ್ಯ ವೇಷಭೂಷಣ, ಏಕತಾರಿ, ಕಂಜರ ವಾದ್ಯಗಳನ್ನು ಬಳಸಿ ಹಾಡಬಹುದು ಎಂದರು. ಅವರು ಸ್ಪಷ್ಟ ಉಚ್ಚಾರ, ಸದಸ್ಯರ ಸಹಭಾಗಿತ್ವ, ಸಮಯ, ಸ್ವರ, ಲಯ, ಜನಪದ ಚೌಕಟ್ಟಿನ ಹೊಸ ಪ್ರಯತ್ನ ಗಮನಿಸಿ ಅಂಕ ನೀಡಲಾಗುತ್ತದೆ. ಸ್ಪರ್ಧೆಯ ನಂತರ ತೆರೆಮರೆಯ ಸಾಧಕರಿಗೆ ಸನ್ಮಾನ, ಪುಸ್ತಕ ಬಿಡುಗಡೆ, ಸಾಮೂಹಿಕ ರಾಮರಕ್ಷಾ ಸ್ತೋತ್ರ ಪಠಣ, ಕಿರುನಾಟಕ, ಸಂಗೀತ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿದೆ ಎಂದರು. ವಿವರಗಳಿಗಾಗಿ ತೊಂಬತ್ನಾಲ್ಕು ಎಂಬತ್ತೆರಡು ಹನ್ನೊಂದು ಹನ್ನೊಂದು ಮೂವತ್ತೊಂದು, ಎಪ್ಪತ್ತ್ಮೂರು ಮೂವತ್ತೆಂಟು ನಲವತ್ತೊಂಬತ್ತು ಎಂಬತ್ತೈದು ನಲವತ್ತೆರಡು, ಎಂಬತ್ತು ಎಪ್ಪತ್ತ್ಮೂರು ತೊಂಬತ್ತೆರಡು ಜೀರೋ ನಾಲ್ಕು ನಾಲ್ಕು ಏಳುಗೆ ಸಂಪರ್ಕಿಸಬಹುದಾಗಿದೆ ಎಂದಿದ್ದಾರೆ. ಆಸಕ್ತರು ಜನವರಿ ಮೂವತ್ತೊಂದರ ಒಳಗೆ ಹೆಸರು ನೋಂದಾಯಿಸಿಕೊಳ್ಳಬೇಕಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.
ಜೈ ಶ್ರೀರಾಮ್. ಪ್ರಜ್ವಲ್ ಟ್ರಸ್ಟ್ ರಿಜಿಸ್ಟರ್ಡ್ ಶಿರಸಿ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಈ ಶುಭ ಸಂದರ್ಭದಲ್ಲಿ ಜನಸಂಪದ ಅನ್ನುವ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ. ಇದರಲ್ಲಿ ಮೂಲ ಜನಪದ ತ್ರಿಪದಿಗಳ ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಆಗಮಿಸಿ ಭಾಗವಹಿಸಿ ಆಕರ್ಷಕ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ. ಮೂಲ ಜನಪದ ಕಲೆಯನ್ನು ಉಳಿಸಿ ಬೆಳೆಸುವುದಕ್ಕೋಸ್ಕರ ಹಮ್ಮಿಕೊಂಡ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ನಮ್ಮೊಡನಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಕಾರ್ಯಕ್ರಮ ನಡೆಯುವ ಸ್ಥಳ ರಂಗಧಾಮ, ಸಾಮ್ರಾಟ್ ಹೋಟೆಲ್ ಎದುರು, ಯಲ್ಲಾಪುರ್ ರೋಡ್, ಶಿರಸಿ. ಕಾರ್ಯಕ್ರಮ ನಡೆಯುವ ದಿನಾಂಕ ಫೆಬ್ರವರಿ ಎಂಟು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ. ಹೆಚ್ಚಿನ ಮಾಹಿತಿಗಾಗಿ nine four eight two double one double one three one ನಂಬರನ್ನು ಸಂಪರ್ಕಿಸಿ.